ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ ಹತ್ತನೇ ತರಗತಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಪಾಠದ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಮೊದಲ ಮೂರು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ನಾಲ್ಕು, ಐದು ಮತ್ತು ಆರನೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ಇಲ್ಲಿ ನಾಲ್ಕನೇ ಸಮಸ್ಯೆ, ಅಂಚಿನ ಉದ್ದ ಏಳು ಸೆಂಟಿಮೀಟರ್ ಇರುವ ಒಂದು ವರ್ಗ ಘನಾಕೃತಿಯ ಮೇಲೆ ಅರ್ಧಗೋಳವನ್ನು ಇರಿಸಿದೆ. ಈ ಅರ್ಧಗೋಳದ ಗರಿಷ್ಠ ವ್ಯಾಸವನ್ನು ಕಂಡುಹಿಡಿಯಿರಿ. ಈ ಪೂರ್ಣ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲೊಂದು ವರ್ಗ ಘನಾಕೃತಿ ಇದೆ. ವಿದ್ಯಾರ್ಥಿಗಳೇ, ಈ ಒಂದು ಆಕೃತಿಯನ್ನು ತಾವು ಗಮನಿಸಬಹುದು. ಇದು ಒಂದು ವರ್ಗ ಘನಾಕೃತಿ. ಪ್ರತಿಯೊಂದು ಮುಖಗಳು ಚೌಕಾಕಾರದಲ್ಲಿ ಇದ್ದಾವೆ. ಆರು ಮುಖಗಳು ಚೌಕಾಕಾರದಲ್ಲಿ ಇದ್ದಾವೆ. ಈ ಒಂದು ವರ್ಗ ಘನಾಕೃತಿಯ ಅಂಚಿನ ಉದ್ದವನ್ನು ಕೊಟ್ಟಿದ್ದಾನೆ, ಅದು ಏಳು ಸೆಂಟಿಮೀಟರ್ ಇದೆ. ಇಲ್ಲಿ ಪ್ರತಿಯೊಂದು ಅಂಚಿನ ಉದ್ದ ಏಳು ಸೆಂಟಿಮೀಟರ್ ಇರ್ತದೆ ವಿದ್ಯಾರ್ಥಿಗಳೇ. ಈ ಒಂದು ವರ್ಗ ಘನಾಕೃತಿಯ ಮೇಲೆ ಒಂದು ಅರ್ಧಗೋಳವನ್ನು ಇರಿಸಿದ್ದಾನೆ ವಿದ್ಯಾರ್ಥಿಗಳೇ. ಆಗ ಈ ಒಂದು ಆಕೃತಿ ಈ ರೀತಿಯಾಗಿ ಕಾಣ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ, ಏನಂದರೆ ಈ ಒಂದು ಅರ್ಧ ಗೋಳಾಕೃತಿಯ ಗರಿಷ್ಠ ವ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಅಂದರೆ ಗರಿಷ್ಠ ವ್ಯಾಸ ಈ ಒಂದು ಅಂಚಿನ ಉದ್ದದಷ್ಟೇ ಈ ಒಂದು ಅರ್ಧಗೋಳದ ವ್ಯಾಸ ಇರ್ತದೆ. ಅಂದರೆ ಅರ್ಧಗೋಳದ ಗರಿಷ್ಠ ವ್ಯಾಸ ಅದು ಏಳು ಸೆಂಟಿಮೀಟರ್ ಆಗಿರ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಈ ಒಂದು ಆಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ಈ ಒಂದು ಚೌಕ ಅಥವಾ ವರ್ಗ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಮತ್ತು ಈ ಒಂದು ಅರ್ಧ ಗೋಳಾಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ನೀವು ಕೂಡಿಸ್ತೀರ. ಅದರ ಜೊತೆಗೆ ಈ ಒಂದು ವೃತ್ತದ ಪ್ರದೇಶ, ಇಲ್ಲೇನು ವೃತ್ತದ ಪ್ರದೇಶ ಇದೆ ಇದು ನಮಗೆ ಕಾಣಲ್ಲ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ವೃತ್ತದ ಪ್ರದೇಶವನ್ನು ನೀವೇನು ಮಾಡ್ತೀರಾ, ಮೈನಸ್ ಮಾಡ್ತೀರಾ ವಿದ್ಯಾರ್ಥಿಗಳೇ. ಆದ್ದರಿಂದ ನೀವೇನು ಮಾಡ್ತೀರಾ, ಈ ಒಂದು ವರ್ಗ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಅದರ ಜೊತೆಗೆ ಈ ಒಂದು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕೂಡಿಸ್ತೀರಾ. ಅದರ ಜೊತೆಗೆ ಈ ಒಂದು ವೃತ್ತಾಕಾರದ ಪ್ರದೇಶದ ವಿಸ್ತೀರ್ಣವನ್ನು ನೀವು ಕಳಿತೀರಾ. ಆಗ ಈ ಒಂದು ಆಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇದೊಂದು ವರ್ಗ ಘನಾಕೃತಿ. ಈ ಒಂದು ವರ್ಗ ಘನಾಕೃತಿಯ ಮೇಲೆ ಒಂದು ಅರ್ಧಗೋಳವನ್ನು ನಾನಿಲ್ಲಿ ಇರಿಸಿದ್ದೀನಿ ಪ್ರಶ್ನೆಗೆ ಅನುಗುಣವಾಗಿ. ಈಗ ತಾನೇ ನಾನೊಂದು ಮಾದರಿಯನ್ನು ತೋರಿಸಿದ ಹಾಗೆ ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಈ ಒಂದು ವರ್ಗ ಘನಾಕೃತಿಯ ಅಂಚಿನ ಉದ್ದವನ್ನು ಕೊಟ್ಟಿದ್ದಾನೆ, ಅದು ಏಳು ಸೆಂಟಿಮೀಟರ್ ಇದೆ. ಇಲ್ಲಿ ಪ್ರತಿಯೊಂದು ಅಂಚಿನ ಉದ್ದ ಎ ಆಗಿರಲಿ ಅಂತ ನಾನು ತೆಗೆದುಕೊಂಡಿದ್ದೇನೆ. ಪ್ರತಿಯೊಂದು ಅಂಚಿನ ಉದ್ದ ಏಳೇ ಸೆಂಟಿಮೀಟರ್ ಆಗಿರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಘನದ ಅಂಚಿನ ಉದ್ದ ಏಳು ಸೆಂಟಿಮೀಟರ್. ಆದ್ದರಿಂದ ಅರ್ಧಗೋಳದ ಗರಿಷ್ಠ ವ್ಯಾಸ ಕೂಡ ಏಳೇ ಸೆಂಟಿಮೀಟರ್ ಆಗಿರ್ತದೆ. ಇಲ್ಲಿ ಅಂಚಿನ ಉದ್ದ ಏಳು ಸೆಂಟಿಮೀಟರ್ ಇದ್ದರೆ ಈ ಒಂದು ಅರ್ಧಗೋಳದ ಗರಿಷ್ಠ ವ್ಯಾಸ ಕೂಡ ಅದು ಏಳು ಸೆಂಟಿಮೀಟರ್ ಆಗಿರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಒಂದು ಅರ್ಧಗೋಳದ ವ್ಯಾಸ ಏಳು ಸೆಂಟಿಮೀಟರ್ ಇದ್ದರೆ ಈ ಒಂದು ಅರ್ಧಗೋಳದ ತ್ರಿಜ್ಯ ಎಷ್ಟಿರ್ತದೆ? ಏಳರ ಅರ್ಧ ಇರ್ತದೆ ವಿದ್ಯಾರ್ಥಿಗಳೇ. ಅಂದರೆ ಅರ್ಧಗೋಳದ ತ್ರಿಜ್ಯ ಆರ್ is equal to ಏಳು ಬಾಗ್ಲೆ ಎರಡು ಸೆಂಟಿಮೀಟರ್ ಅಥವಾ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾವೀಗ ಈ ಒಂದು ಪೂರ್ಣ ಆಕೃತಿಯ ಒಂದು ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಯೋಣ. ಈ ಪೂರ್ಣ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ is equal to ಇಲ್ಲಿ ವರ್ಗಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಈ ಒಂದು ಚೌಕಘನ ವರ್ಗಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಅದರ ಜೊತೆಗೆ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಈ ಎರಡು ವಿಸ್ತೀರ್ಣಗಳನ್ನು ನೀವು ಕೂಡಿಸ್ತೀರಾ. ಈ ಒಂದು ಅರ್ಧಗೋಳಾಕೃತಿಯ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕೂಡಿಸ್ತೀರಾ. ಅದರ ಜೊತೆಗೆ ಈ ಒಂದು ವೃತ್ತಾಕಾರದ ಪ್ರದೇಶ ನಮಗೆ ಕಾಣಲ್ಲ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ವೃತ್ತಾಕಾರದ ಪ್ರದೇಶವನ್ನು ನೀವೇನು ಮಾಡ್ತೀರಾ? ಮೈನಸ್ ಮಾಡ್ತೀರಾ. ಆದ್ದರಿಂದ ಮೈನಸ್ ವೃತ್ತದ ವಿಸ್ತೀರ್ಣ ಅಂತ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ವರ್ಗಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಆರು ಎ ಸ್ಕ್ವೇರ್ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಎರಡು ಪೈ ಆರ್ ಸ್ಕ್ವಯರ್ ಮೈನಸ್ ಇಲ್ಲಿ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ pi r square. This equal to ಆರಕ್ಕೆ ಆರು, ಎ ಅಂದರೆ ಒಂದು ವರ್ಗಘನದ ಅಂಚಿನ ಉದ್ದ ಏಳಿದೆ, ಆದ್ದರಿಂದ ಏಳನ್ನು ಬರ್ಕೊಂಡಿದ್ದೀನಿ, ವರ್ಗ ಇದೆ ವರ್ಗವನ್ನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ವಿದ್ಯಾರ್ಥಿಗಳೇ ಎರಡು ಪೈ ಆರ್ ಸ್ಕ್ವೇರ್ದಲ್ಲಿ ಒಂದು ಪೈ ಆರ್ ಸ್ಕ್ವೇರನ್ನು ನಾನು ಕಳೀತಾ ಇದ್ದೀನಿ. ಅಂದರೆ ಎರಡು ಪೈ ಆರ್ ಸ್ಕ್ವೇರ್ದಲ್ಲಿ ಒಂದು ಪೈ ಆರ್ ಸ್ಕ್ವೇರನ್ನು ನಾವು ಕಳೆದರೆ ನಮಗೆ ಒಂದು ಪೈ ಆರ್ ಸ್ಕ್ವೇರ್ ಉಳಿತದೆ ವಿದ್ಯಾರ್ಥಿಗಳೇ. This equal to ಆರಕ್ಕೆ ಆರು, ಏಳರ ವರ್ಗ ಏಳು ಏಳೆ ನಲವತ್ತೊಂಬತ್ತಾಗ್ತದೆ, ಆರು ಗುಂಡ್ಲೆ ನಲವತ್ತೊಂಬತ್ತನ್ನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಪೈದ ಬೆಲೆ ಇಪ್ಪತ್ತೆರಡು ಬಾಗ್ಲೆ ಏಳನ್ನು ಆದೇಶ ಮಾಡಿದ್ದೀನಿ, ಗುಂಡ್ಲೆ ಆರರ ವರ್ಗ ಆರ್ ಸ್ಕ್ವೇರ್ ತ್ರಿಜ್ಯ ಎಷ್ಟಿದೆ? ಏಳು ಬಾಗ್ಲೆ ಎರಡಿದೆ, ಆದ್ದರಿಂದ ವರ್ಗ ಇರೋದರಿಂದ ಏಳು ಬಾಗ್ಲೆ ಎರಡು ಗುಂಡ್ಲೆ ಏಳು ಬಾಗ್ಲೆ ಎರಡು ಅಂತ ನಾನು ಎರಡು ಸಾರಿ ನಾನು ಬರ್ಕೊಂಡಿದ್ದೀನಿ. This equal to ನಲವತ್ತೊಂಬತ್ತನ್ನು ಆರಕ್ಕೆ ನಾವು ಗುಣಿಸಿದರೆ ಎರಡುನೂರ ತೊಂಬತ್ನಾಲ್ಕು ಸಿಗ್ತದೆ. ಪ್ಲಸ್ ಪ್ಲಸ್ ಇಲ್ಲಿ ಏಳ ಒಂದಲೇ ಏಳು, ಏಳ ಒಂದಲೇ ಏಳು ಕ್ಯಾನ್ಸಲ್ ಆಗ್ತದೆ. ಅದೇ ರೀತಿಯಾಗಿ ಎರಡು ಒಂದಲೇ ಎರಡು, ಎರಡ ಹನ್ನೊಂದಲೇ ಇಪ್ಪತ್ತೆರಡು ಆಗ್ತದೆ. ಆದ್ದರಿಂದ ಹನ್ನೊಂದನ್ನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಈ ಏಳು ಏಳು ಕ್ಯಾನ್ಸಲ್ ಆಗಿದೆ, ಗುಂಡ್ಲೆ ಏಳು ಬಾಗ್ಲೆ ಎರಡು, ಎರಡ ಒಂದಲೇ ಎರಡ ಮೂರಲೆ ಆರಾಗ್ತದೆ, ಒಂದು ಉಳಿತದೆ, ಬಿಂದು ಹಿಡಿತೀರ ಹತ್ತಾಗ್ತದೆ, ಎರಡೈದಲೇ ಹತ್ತು ಆಗ್ತದೆ. This equal to ಎರಡುನೂರ ತೊಂಬತ್ನಾಲ್ಕು ಪ್ಲಸ್ ಪ್ಲಸ್ ಇಲ್ಲಿ ಹನ್ನೊಂದು ಗುಂಡ್ಲೆ ಮೂರು ಪಾಯಿಂಟ್ ಐದು, ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಮೂವತ್ತೆಂಟು ಪಾಯಿಂಟ್ ಐದು ಸಿಗ್ತದೆ. ವಿದ್ಯಾರ್ಥಿಗಳೇ, ಎರಡುನೂರ ತೊಂಬತ್ನಾಲ್ಕು ಪ್ಲಸ್ ಮೂವತ್ತೆಂಟು ಪಾಯಿಂಟ್ ಐದನ್ನು ನಾವು ಕೂಡಿಸಿದರೆ ನಮಗೆ ಮೂರುನೂರ ಮೂವತ್ತೆರಡು ಪಾಯಿಂಟ್ ಐದು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಉತ್ತರ ನಮಗೆ ಸಿಗ್ತದೆ. ಆದ್ದರಿಂದ ಈ ಒಂದು ಪೂರ್ಣ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಮೂರುನೂರ ಮೂವತ್ತೆರಡು ಪಾಯಿಂಟ್ ಐದು ಚದರ ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, ಐದನೇ ಪ್ರಶ್ನೆ, ವರ್ಗ ಘನಾಕೃತಿಯ ಮರದ ವಸ್ತುವಿನ ಒಂದು ಮುಖದ ಒಳಭಾಗವು ತಗ್ಗಾಗುವಂತೆ ಅರ್ಧಗೋಳವನ್ನು ಕೊರೆಯಲಾಗಿದೆ. ವರ್ಗಘನದ ಅಂಚಿನ ಉದ್ದವು ಅರ್ಧಗೋಳದ ವ್ಯಾಸ ಎಲ್ಗೆ ಸಮನಾಗಿದ್ದರೆ ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಇಲ್ಲಿ ಒಂದು ವರ್ಗ ಘನವಿದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಈ ವರ್ಗ ಘನದಲ್ಲಿ ಆರು ಮುಖಗಳು ಸಮನಾಗಿರ್ತವೆ. ಈ ಆರು ಮುಖಗಳಲ್ಲಿ ಒಂದು ಮುಖದಲ್ಲಿ ಏನು ಮಾಡಿದ್ದಾನೆ, ತಗ್ಗಾಗಿರ್ತಕ್ಕಂಥ ಪ್ರದೇಶ ಮಾಡಿದ್ದಾನೆ. ಅಂದರೆ ಅರ್ಧ ಗೋಳವನ್ನು ಕೊರೆದಿದ್ದಾನೆ ವಿದ್ಯಾರ್ಥಿಗಳೇ. ಇಲ್ಲಿ ಈ ಒಂದು ಅರ್ಧ ಗೋಳವನ್ನು ತಾವು ಗಮನಿಸ್ಬೋದು ವಿದ್ಯಾರ್ಥಿಗಳೇ. ಈ ಥರದ ಒಂದು ಆಕೃತಿ ಈ ಒಂದು ಪ್ರದೇಶ ಅಂದರೆ ಈ ಒಂದು ಮುಖದಲ್ಲಿ ಉಂಟಾಗಿದೆ ವಿದ್ಯಾರ್ಥಿಗಳೇ. ಈ ಒಂದು ಮುಖದಲ್ಲಿ ಒಂದು ಅರ್ಧಗೋಳ ಉಂಟಾಗಿದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಉಳಿದಿರ್ತಕ್ಕಂಥ ಮುಖಗಳು ಚೌಕಾಕಾರದಲ್ಲಿ ಇದ್ದಾವೆ. ಆದರೆ ಈ ಒಂದು ಮುಖದಲ್ಲಿ ಒಂದು ಅರ್ಧಗೋಳದ ತಗ್ಗಾಗಿರ್ತಕ್ಕಂಥ ಪ್ರದೇಶ ಇದೆ ವಿದ್ಯಾರ್ಥಿಗಳೇ. ನಾವೀಗ ನೂತನವಾಗಿ ಉಂಟಾಗಿರ್ತಕ್ಕಂಥ ಈ ಒಂದು ಆಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡು ಹಿಡಬೇಕಾಗಿದೆ. ಆದರೆ ವಿದ್ಯಾರ್ಥಿಗಳೇ, ಇಲ್ಲಿ ಅರ್ಧಗೋಳದ ವ್ಯಾಸ ಏನು ಕೊಟ್ಟಿದ್ದಾನೆ, ಎಲ್ ಅಂತ ಕೊಟ್ಟಿದ್ದಾನೆ. ಈ ಅರ್ಧಗೋಳದ ವ್ಯಾಸದಷ್ಟೇ ಈ ಒಂದು ವರ್ಗಘನದ ಅಂಚು ಇದೆ ವಿದ್ಯಾರ್ಥಿಗಳ, ಅದು ಎಲ್ಗೆ ಸಮನಾಗಿದೆ. ಈ ಒಂದು ವರ್ಗಘನಾಕೃತಿಯ ಅಂಚು ಎಲ್ ಆಗಿದೆ. ಅದೇ ರೀತಿಯಾಗಿ ಈ ಒಂದು ಅರ್ಧಗೋಳದ ವ್ಯಾಸ ಕೂಡ ಎಲ್ ಆಗಿದೆ ವಿದ್ಯಾರ್ಥಿಗಳೇ. ನಾವೀಗ ಈ ಒಂದು ವರ್ಗಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಅದರ ಜೊತೆಗೆ ಈ ಒಂದು ತಗ್ಗಾಗಿರ್ತಕ್ಕಂಥ ಅರ್ಧಗೋಳದ ವಿಸ್ತೀರ್ಣ, ಅಂದರೆ ಈ ಒಂದು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೂಡಿಸಬೇಕು. ಅದರ ಜೊತೆಗೆ ಈ ಒಂದು ಭಾಗ, ಈ ಒಂದು ವೃತ್ತಾಕಾರದ ಪ್ರದೇಶ ಇಲ್ಲಿ ಸಮತಟ್ಟಾಗಿರ್ತಕ್ಕಂಥ ಪ್ರದೇಶ ಇಲ್ಲ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ವೃತ್ತಾಕಾರದ ಪ್ರದೇಶವನ್ನು ನೀವೇನು ಮಾಡ್ತೀರಾ, ಮೈನಸ್ ಮಾಡ್ತೀರಾ ವಿದ್ಯಾರ್ಥಿಗಳೇ. ಆಗ ನಿಮಗೆ ಈ ಒಂದು ನೂತನವಾಗಿ ಉಂಟಾಗಿರ್ತಕ್ಕಂಥ ಒಂದು ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ಘನಾಕೃತಿಯನ್ನು ಹಾಕ್ಕೊಂಡಿದ್ದೀನಿ. ಈ ಒಂದು ಘನಾಕೃತಿಯ ಅಂಚಿನ ಉದ್ದ ಎಲ್ ಆಗಿದೆ ಅಂತ ಕೊಟ್ಟಿದ್ದಾನೆ. ಪ್ರತಿಯೊಂದು ಅಂಚಿನ ಉದ್ದ ಎ ಅಂತ ನಾನು ಬರ್ಕೊಂಡಿದ್ದೀನಿ. ಪ್ರತಿಯೊಂದು ಅಂಚಿನ ಉದ್ದ ಎಲ್ ಆಗಿದೆ. ಅದೇ ರೀತಿಯಾಗಿ ಈ ಒಂದು ಅರ್ಧ ಗೋಳಾಕೃತಿಯ ವ್ಯಾಸ ಕೂಡ ಎಲ್ ಆಗಿದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಆದ್ದರಿಂದ ವರ್ಗ ಘನಾಕೃತಿಯ ಒಂದು ಅಂಚಿನ ಉದ್ದ A is equal to L ಮಾನಗಳು ಅಂತ ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಅರ್ಧಗೋಳದ ವ್ಯಾಸ D, diameter D is equal to L ಮಾನಗಳು ಅಂತ ನಾನು ಬರ್ಕೊಂಡಿದ್ದೀನಿ. ದತ್ತದಲ್ಲಿ ಇವೆರಡು ಒಂದಕ್ಕೊಂದು ಸಮ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ಅರ್ಧಗೋಳದ ತ್ರಿಜ್ಯ ಅಂದರೆ ಈ ಒಂದು ಅರ್ಧಗೋಳದ ವ್ಯಾಸದ ಅರ್ಧದಷ್ಟು ತ್ರಿಜ್ಯ ಇರ್ತದೆ. ವ್ಯಾಸ ಎಲ್ ಆಗಿದೆ. ಆದ್ದರಿಂದ ತ್ರಿಜ್ಯ ಎಲ್ ಬಾಗ್ಲೆ ಎರಡು ಮಾನಗಳು ಆಗಿರ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಒಂದು ನೂತನವಾಗಿ ಉಂಟಾಗಿರ್ತಕ್ಕಂಥ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ನೂತನವಾಗಿ ಉಂಟಾದ ಘನದ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಇಲ್ಲಿ ವರ್ಗಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಈ ಒಂದು ಚೌಕಘನ ವರ್ಗಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಈ ಒಂದು ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಇಲ್ಲಿ ತಗ್ಗಾಗಿರ್ತಕ್ಕಂಥ ಪ್ರದೇಶ ಏನಿದೆ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ನೀವೇನು ಮಾಡ್ತೀರಾ, ಕೂಡಿಸ್ತೀರಾ. ಅದರ ಜೊತೆಗೆ ವೃತ್ತದ ವಿಸ್ತೀರ್ಣವನ್ನು ಕಳಿತೀರಾ. ಈ ಒಂದು ಮೇಲ್ಭಾಗದಲ್ಲಿರ್ತಕ್ಕಂಥ ವೃತ್ತಾಕಾರದ ಪ್ರದೇಶ, ಇಲ್ಲಿ ಸಮತಟ್ಟಾಗಿರ್ತಕ್ಕಂಥ ಪ್ರದೇಶ ಇಲ್ಲ ವಿದ್ಯಾರ್ಥಿಗಳೇ. ಆದ್ದರಿಂದ ಇದನ್ನು ಏನು ಮಾಡ್ತೀರಾ ನೀವು, ಕಳಿತೀರ ವಿದ್ಯಾರ್ಥಿಗಳೇ. ಆದ್ದರಿಂದ ಮೈನಸ್ ವೃತ್ತದ ವಿಸ್ತೀರ್ಣ ಅಂತ ನಾನು ಬರ್ಕೊಂಡಿದ್ದೀನಿ. This equal to ವರ್ಗಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಅದು ಆರು ಎ ಸ್ಕ್ವೇರ್ ಆಗ್ತದೆ, ಪ್ಲಸ್ ಅರ್ಧ ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಅದು ಎರಡು ಪೈ ಆರ್ ಸ್ಕ್ವೇರ್ ಆಗ್ತದೆ, ಮೈನಸ್ ಇಲ್ಲಿ ವೃತ್ತದ ವಿಸ್ತೀರ್ಣವನ್ನು ನಾನು ಕಳಿತಾ ಇದ್ದೀನಿ, ಮೈನಸ್ ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to ಆರಕ್ಕೆ ಆರು ಎ ಸ್ಕ್ವೇರ್, ಎ ಅಂದರೆ ಪ್ರತಿಯೊಂದು ಅಂಚಿನ ಉದ್ದ ಎಲ್ ಆಗಿದೆ, ಆದ್ದರಿಂದ ಎಲ್ಲನ್ನು ಬರ್ಕೊಂಡಿದ್ದೀನಿ, ಸ್ಕ್ವೇರ್ ಇದೆ, ಸ್ಕ್ವೇರನ್ನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಇಲ್ಲಿ ಎರಡು ಪೈ ಆರ್ ಸ್ಕ್ವೇರ್ದಲ್ಲಿ ಒಂದು ಪೈ ಆರ್ ಸ್ಕ್ವೇರನ್ನು ನಾನು ಕಳಿತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ಒಂದು ಪೈ ಆರ್ ಸ್ಕ್ವೇರ್ ನಮಗೆ ಉತ್ತರ ಸಿಗ್ತದೆ. This equal to ಆರು ಎಲ್ ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಇಲ್ಲಿ ಪೈ ಆರ್ ಸ್ಕ್ವೇರ್, ಪೈದ ಬೆಲೆ ಹಾಗೆ ನಾನು ಬರ್ಕೊಂಡಿದ್ದೀನಿ, ಆರ್ ಸ್ಕ್ವೇರ್, ಆರ್ ಅಂದರೆ ತ್ರಿಜ್ಯ, ಅದು ಎಲ್ ಬಾಗ್ಲೆ ಎರಡು ಮಾನಗಳು ಇದೆ, ಆದ್ದರಿಂದ ಎಲ್ ಬಾಗ್ಲೆ ಎರಡು ಅದರ ವರ್ಗ ಇದೆ, ಆದ್ದರಿಂದ ಹೋಲ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to ಆರು ಎಲ್ ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಪೈಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎಲ್ಲದ ವರ್ಗ L into L L square ಆಗ್ತದೆ, ಛೇದದಲ್ಲಿ ಎರಡಿದೆ, ಎರಡರ ವರ್ಗ ಎರಡೆರಡೇ ನಾಲ್ಕು ಆಗ್ತದೆ ವಿದ್ಯಾರ್ಥಿಗಳೇ. This equal to ವಿದ್ಯಾರ್ಥಿಗಳೇ ನಾಲ್ಕು ಛೇದದಲ್ಲಿದೆ, ನಾಲ್ಕನ್ನು ನಾನು ಲಸ ತೆಗಿತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ನಾಲ್ಕನ್ನು ಆರಕ್ಕೆ ನಾನು ಗುಣಿಸ್ತಾ ಇದ್ದೀನಿ, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು ಎಲ್ ಸ್ಕ್ವೇರ್ ಆಗ್ತದೆ, ಪ್ಲಸ್ ಪ್ಲಸ್ ಪೈ ಎಲ್ ಸ್ಕ್ವೇರನ್ನು ಅಂಶದಲ್ಲಿ ನಾನು ಬರ್ಕೊಂಡಿದ್ದೀನಿ, ನಾಲ್ಕನ್ನು ಛೇದದಲ್ಲಿ ಬರ್ಕೊಂಡಿದ್ದೀನಿ, ನಾಲ್ಕನ್ನು ನಾನು ಲಸ ತಕ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. This equal to ವಿದ್ಯಾರ್ಥಿಗಳೇ ಈ ಎರಡು ಬೆಲೆಗಳನ್ನು ನಾವು ಗಮನಿಸಿದರೆ ಇಲ್ಲಿ ಎಲ್ ಸ್ಕ್ವೇರ್ ಏನಾಗಿದೆ, ಸಾಮಾನ್ಯವಾಗಿದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಎಲ್ ಸ್ಕ್ವೇರನ್ನು ನಾನು ಮಸ ತಕ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಎಲ್ ಸ್ಕ್ವೇರ್ ಬಾಗ್ಲೆ ನಾಲ್ಕನ್ನು ನಾನು ಹೊರಗಡೆ ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಬ್ರಕೆಟ್ನಲ್ಲಿ ಏನು ಉಳಿತದೆ, ಇಲ್ಲಿ ಎಲ್ ಸ್ಕ್ವೇರ್ ಹೊರಗಡೆ ಹೋಗಿದೆ, ಮಸ ಹೋಗಿದೆ, ಇಲ್ಲಿ ಇಪ್ಪತ್ನಾಲ್ಕು ಉಳಿತದೆ, ಇಪ್ಪತ್ನಾಲ್ಕು ಪ್ಲಸ್ ಪ್ಲಸ್ ಎಲ್ ಸ್ಕ್ವೇರನ್ನು ನಾನು ಮಸ ತಗೊಂಡಿದ್ದೀನಿ, ಇಲ್ಲಿ ಪೈ ಉಳಿತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ನೂತನವಾಗಿ ಉಂಟಾಗಿರ್ತಕ್ಕಂಥ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to L square ಬಾಗ್ಲೆ ನಾಲ್ಕು ಗುಂಡ್ಲೆ ಇಪ್ಪತ್ನಾಲ್ಕು ಪ್ಲಸ್ ಪೈ ಚದರಮಾನಗಳು ಅಂತ ತಾವು ಉತ್ತರವನ್ನು ಬರಿತೀರಾ. ಆರನೇ ಪ್ರಶ್ನೆ, ಒಂದು ಔಷಧದ ಕ್ಯಾಪ್ಸೂಲ್ನ ಆಕಾರವು ಒಂದು ಸಿಲಿಂಡರಿನ ಪ್ರತಿ ಪಾದಗಳಲ್ಲಿ ಎರಡು ಅರ್ಧಗೋಳವನ್ನು ಅಂಟಿಸಿದೆ. ಚಿತ್ರ ಹನ್ನೆರಡು ಪಾಯಿಂಟ್ ಒಂದು ಸೊನ್ನೆ ನೋಡಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸಬಹುದು. ಕ್ಯಾಪ್ಸೂಲ್ನ ಸಂಪೂರ್ಣ ಉದ್ದವು ಹದಿನಾಲ್ಕು ಮಿಲಿಮೀಟರ್ ಮತ್ತು ಅದರ ವ್ಯಾಸವು ಐದು ಮಿಲಿಮೀಟರ್ ಇದೆ. ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ.
ವಿದ್ಯಾರ್ಥಿಗಳೇ, ಇಲ್ಲಿ ಕ್ಯಾಪ್ಸೂಲ್ ಅಂದರೆ ಗುಳಿಗೆ ವಿದ್ಯಾರ್ಥಿಗಳೇ. ಅಂದರೆ ನಮಗೆ ನೆಗಡಿ ಆದಂಥ ಸಂದರ್ಭದಲ್ಲಿ, ಜ್ವರ ಬಂದಂಥ ಸಂದರ್ಭದಲ್ಲಿ ಈ ಥರದ ಗುಳಿಗೆಗಳನ್ನು ನಾವು ತಗೊಂಡಿರ್ತೀವಿ ವಿದ್ಯಾರ್ಥಿಗಳೇ. ಆದರೆ ಈ ಒಂದು ಕ್ಯಾಪ್ಸೂಲ್ ಗುಳಿಗೆ ಯಾವ ರೀತಿ ಇದೆ ಅಂದರೆ ಇಲ್ಲಿ ಸಿಲಿಂಡರ್ ಮತ್ತು ಎರಡು ಪಾದಗಳ ಮೇಲೆ ಅರ್ಧ ಗೋಳಾಕೃತಿಯಲ್ಲಿ ಇದೆ. ಈ ಥರದ ಒಂದು ಟ್ಯಾಬ್ಲೆಟ್ ಗುಳಿಗೆ ಇದು ತಾವು ಗಮನಿಸ್ಬೋದು. ಈ ಒಂದು ಆಕೃತಿಯನ್ನು ತಮಗೆ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಮಧ್ಯಭಾಗದಲ್ಲಿ ಸಿಲಿಂಡರ್ ಇದೆ, ಅದರ ಜೊತೆಗೆ ಎರಡು ಪಾದಗಳ ಮೇಲೆ ಅರ್ಧ ಗೋಳಾಕೃತಿ ಕುಂತಿದೆ ವಿದ್ಯಾರ್ಥಿಗಳೇ. ಈ ಥರದ ಕ್ಯಾಪ್ಸೂಲ್ಗಳನ್ನು ನಾವು ಸಾಮಾನ್ಯವಾಗಿ ನೆಗಡಿ ಬಂದಂಥ ಸಂದರ್ಭದಲ್ಲಿ ನಾವು ತಗೊಂಡಿರ್ತೀವಿ ವಿದ್ಯಾರ್ಥಿಗಳೇ. ಇಲ್ಲಿ ವಿದ್ಯಾರ್ಥಿಗಳೇ, ಈ ಒಂದು ಟ್ಯಾಬ್ಲೆಟ್ನ ಕ್ಯಾಪ್ಸೂಲ್ನ ಒಟ್ಟು ಉದ್ದವನ್ನು ಕೊಟ್ಟಿದ್ದಾನೆ, ಅದರ ಜೊತೆಗೆ ವ್ಯಾಸಗಳನ್ನು ಕೂಡ ಕೊಟ್ಟಿದ್ದಾನೆ. ಆದ್ದರಿಂದ ಈ ಒಂದು ಕ್ಯಾಪ್ಸೂಲ್ನ ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡು ಹಿಡಬೇಕಾಗಿದೆ. ಇಲ್ಲಿ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ಅದರ ಜೊತೆಗೆ ಈ ಅರ್ಧಗೋಳ, ಇಲ್ಲಿ ಎರಡು ಅರ್ಧಗೋಳಗಳು ಇದ್ದಾವೆ. ಈ ಎರಡು ಅರ್ಧಗೋಳಗಳ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಕ್ಯಾಪ್ಸೂಲ್ನ ಒಟ್ಟು ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥ ಕ್ಯಾಪ್ಸೂಲ್, ಟ್ಯಾಬ್ಲೆಟ್, ಗುಳಿಗೆಯ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಈ ಒಂದು ಕ್ಯಾಪ್ಸೂಲ್ನ ಒಟ್ಟು ಉದ್ದವನ್ನು ಕೊಟ್ಟಿದ್ದಾನೆ, ಅದು ಹದಿನಾಲ್ಕು ಮಿಲಿಮೀಟರ್ ಇದೆ. ಹದಿನಾಲ್ಕು ಮಿಲಿಮೀಟರ್ನ ನಾನು ಬರ್ಕೊಂಡಿದ್ದೀನಿ. ಅದರ ಜೊತೆಗೆ ಈ ಒಂದು ಸಿಲಿಂಡರ್ನ ವ್ಯಾಸ ಮತ್ತು ಈ ಒಂದು ಅರ್ಧ ಗೋಳಾಕೃತಿಯ ವ್ಯಾಸ ಒಂದೇ ಆಗಿದ್ದಾವೆ. ಆ ಒಂದು ವ್ಯಾಸವನ್ನು ಕೊಟ್ಟಿದ್ದಾನೆ, ಅದು ಐದು ಮಿಲಿಮೀಟರ್ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಅರ್ಧ ಗೋಳಾಕೃತಿಯ ವ್ಯಾಸ ಐದು ಮಿಲಿಮೀಟರ್, ಡಯಾಮೀಟರ್ ಡಿ ಅನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ವ್ಯಾಸ ಐದು ಮಿಲಿಮೀಟರ್ ಅಂದರೆ ಇದರ ಅರ್ಧ ಈ ಒಂದು ಅರ್ಧಗೋಳದ ಸಿಲಿಂಡರ್ನ ತ್ರಿಜ್ಯ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಅರ್ಧ ಗೋಳಾಕೃತಿಯ ತ್ರಿಜ್ಯ ಆರ್ is equal to ಐದು ಬಾಗ್ಲೆ ಎರಡು, ಐದನ್ನು ಎರಡರಿಂದ ನಾವು ಭಾಗಿಸಿದರೆ ನಮಗೆ ಎರಡು ಪಾಯಿಂಟ್ ಐದು ಮಿಲಿಮೀಟರ್ ನಮಗೆ ಸಿಗ್ತದೆ. ಅಂದರೆ ವಿದ್ಯಾರ್ಥಿಗಳೇ, ಈ ಒಂದು ಸಿಲಿಂಡರ್ನ ತ್ರಿಜ್ಯ ಮತ್ತು ಈ ಒಂದು ಅರ್ಧ ಗೋಳಾಕೃತಿಯ ತ್ರಿಜ್ಯ ಅದು ಎರಡು ಪಾಯಿಂಟ್ ಐದು ಮಿಲಿಮೀಟರ್ ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಕ್ಯಾಪ್ಸೂಲ್ನ ಒಟ್ಟು ಉದ್ದ ಅದು ಹದಿನಾಲ್ಕು ಮಿಲಿಮೀಟರ್ ಇರೋದ್ರಿಂದ ಇಲ್ಲಿ ತ್ರಿಜ್ಯ ಎರಡು ಪಾಯಿಂಟ್ ಐದು ಮಿಲಿಮೀಟರ್, ಈ ಕಡೆ ಇರ್ತಕ್ಕಂಥ ಅರ್ಧ ಗೋಳಾಕೃತಿಯ ತ್ರಿಜ್ಯ ಎರಡು ಪಾಯಿಂಟ್ ಐದು ಮಿಲಿಮೀಟರ್, ಈ ಕಡೆ ಇರ್ತಕ್ಕಂಥ ಅರ್ಧ ಗೋಳಾಕೃತಿಯ ತ್ರಿಜ್ಯ ಎರಡು ಪಾಯಿಂಟ್ ಐದು ಮಿಲಿಮೀಟರ್, ಈ ಕಡೆ ಇರ್ತಕ್ಕಂಥ ಅರ್ಧ ಗೋಳಾಕೃತಿಯ ತ್ರಿಜ್ಯ ಎರಡು ಪಾಯಿಂಟ್ ಐದು ಮಿಲಿಮೀಟರ್. ಇಲ್ಲಿ ಎರಡು ಪಾಯಿಂಟ್ ಐದು ಐದು ಮಿಲಿಮೀಟರ್ನ ನಾನು ಬರ್ಕೊಂಡಿದ್ದೀನಿ, ಇಲ್ಲಿ ಎರಡು ಪಾಯಿಂಟ್ ಐದು ಮಿಲಿಮೀಟರ್ನ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳೇ, ಒಟ್ಟು ಹದಿನಾಲ್ಕು ಮಿಲಿಮೀಟರ್ ಈ ಒಂದು ಕ್ಯಾಪ್ಸೂಲ್ನ ಉದ್ದ ಇದೆ. ಅದರಲ್ಲಿ ಎರಡು ಪಾಯಿಂಟ್ ಐದು ಮಿಲಿಮೀಟರ್, ಎರಡು ಪಾಯಿಂಟ್ ಐದು ಮಿಲಿಮೀಟರ್ನ ನಾವು ತೆಗೆದರೆ ನಮಗೆ ಒಂಬತ್ತು ಮಿಲಿಮೀಟರ್ ಅಂದರೆ ಈ ಒಂದು ಸಿಲಿಂಡರ್ನ ಎತ್ತರ ನಮಗೆ ಸಿಗುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಸಿಲಿಂಡರ್ನ ಎತ್ತರ ಎಚ್ is equal to ಒಂಬತ್ತು ಮಿಲಿಮೀಟರ್ ಅಂತ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ವಿದ್ಯಾರ್ಥಿಗಳೇ, ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ is equal to, ವಿದ್ಯಾರ್ಥಿಗಳೇ, ಈ ಒಂದು ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣವನ್ನು ನಾವೀಗ ಕಂಡುಹಿಡಿಯೋಣ. ಇಲ್ಲಿ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಪಾದದ ಮೇಲೆ ಎರಡು ಅರ್ಧ ಗೋಳಾಕೃತಿಗಳು ಇದ್ದಾವೆ. ಈ ಎರಡು ಅರ್ಧಾಕೃತಿಗಳ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಒಟ್ಟು ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗ್ತದೆ. ಆದ್ದರಿಂದ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಅರ್ಧ ಗೋಳಾಕೃತಿಗಳಿದ್ದಾವೆ, ಆದ್ದರಿಂದ ಎರಡು ಅರ್ಧ ಗೋಳಗಳ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತ ನಾನು ಬರ್ಕೊಂಡಿದ್ದೀನಿ. ಈ ಎರಡು ಅರ್ಧ ಗೋಳಾಕೃತಿಗಳ ವಿಸ್ತೀರ್ಣ ಅದು ವಕ್ರ ಮೇಲ್ಮೈ ವಿಸ್ತೀರ್ಣ, ಅದರ ಜೊತೆಗೆ ಈ ಸಿಲಿಂಡರ್ ಆಕೃತಿಯ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕೂಡಿಸಿದರೆ ನಮಗೆ ಕ್ಯಾಪ್ಸೂಲ್ನ ಒಟ್ಟು ಮೇಲ್ಮೈ ವಿಸ್ತೀರ್ಣ ನಮಗೆ ಸಿಗುತ್ತದೆ. This equal to ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಎರಡು ಪೈ ಆರ್ ಎಚ್ ಅನ್ನು ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಎರಡನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಎರಡು ಅರ್ಧ ಗೋಳಾಕೃತಿಗಳು ಇದ್ದಾವೆ, ಎರಡನ್ನು ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಅರ್ಧ ಗೋಳಾಕೃತಿಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಎರಡು ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to ಎರಡು ಪೈ ಆರ್ ಎಚ್ ಅನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಎರಡು ಎರಡೇ ನಾಲ್ಕು ಪೈ ಆರ್ ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಬೆಲೆಗಳನ್ನು ಆದೇಶ ಮಾಡೋಣ. ಎರಡಕ್ಕೆ ಎರಡು, ಪೈದ ಬೆಲೆ ಇಪ್ಪತ್ತೆರಡು ಬಾಗಿಲೆ ಏಳನ್ನು ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ತ್ರಿಜ್ಯ ಎರಡು ಪಾಯಿಂಟ್ ಐದು ಮಿಲಿಮೀಟರ್ ಇದೆ, ಎರಡು ಪಾಯಿಂಟ್ ಐದನ್ನು ನಾನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಎಚ್ ಸಿಲಿಂಡರ್ನ ಎತ್ತರ ಒಂಬತ್ತು ಮಿಲಿಮೀಟರ್ ಇದೆ, ಒಂಬತ್ತನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ನಾಲ್ಕಕ್ಕೆ ನಾಲ್ಕು, ಪೈದ ಬೆಲೆ ಇಪ್ಪತ್ತೆರಡು ಬಾಗಿಲೆ ಏಳನ್ನು ಬರ್ಕೊಂಡಿದ್ದೀನಿ. ಗುಂಡ್ಲೆ ಆರ್ ಸ್ಕ್ವೇರ್ ತ್ರಿಜ್ಯದ ವರ್ಗ, ತ್ರಿಜ್ಯ ಎರಡು ಪಾಯಿಂಟ್ ಐದು ಮಿಲಿಮೀಟರ್ ಇದೆ, ವರ್ಗ ಇರೋದರಿಂದ ಎರಡು ಪಾಯಿಂಟ್ ಐದು ಗುಂಡ್ಲೆ ಎರಡು ಪಾಯಿಂಟ್ ಐದನ್ನು ನಾನು ಎರಡು ಸಾರಿ ಗುಣಿಸಿದ್ದೀನಿ. This equal to ಎರಡಕ್ಕೆ ಎರಡು, ವಿದ್ಯಾರ್ಥಿಗಳ ಇಪ್ಪತ್ತೆರಡು ಬಾಗಿಲೆ ಏಳು, ಪೈದ ಬೆಲೆಯನ್ನು ನಾನಿಲ್ಲಿ ಮೂರು ಪಾಯಿಂಟ್ ಒಂದು ನಾಲ್ಕನ್ನು ನಾನು ತೆಗೆದುಕೊಂಡಿದ್ದೇನೆ. ಗುಂಡ್ಲೆ ವಿದ್ಯಾರ್ಥಿಗಳೇ ಎರಡು ಪಾಯಿಂಟ್ ಐದು ಗುಂಡ್ಲೆ ಒಂಬತ್ತು, ಈ ಎರಡು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಇಪ್ಪತ್ತೆರಡು ಪಾಯಿಂಟ್ ಐದು ನಮಗೆ ಸಿಗುತ್ತದೆ. ಪ್ಲಸ್ ಪ್ಲಸ್ ನಾಲ್ಕಕ್ಕೆ ನಾಲ್ಕು, ಇಲ್ಲಿ ಇಪ್ಪತ್ತೆರಡು ಬಾಗಿಲೆ ಏಳು, ಈ ಒಂದು ಪೈದ ಬೆಲೆಯನ್ನು ನಾನು ಮೂರು ಪಾಯಿಂಟ್ ಒಂದು ನಾಲ್ಕನ್ನು ನಾನು ತೆಗೆದುಕೊಂಡಿದ್ದೇನೆ. ಗುಂಡ್ಲೆ ಇಲ್ಲಿ ಎರಡು ಪಾಯಿಂಟ್ ಐದು ಗುಂಡ್ಲೆ ಎರಡು ಪಾಯಿಂಟ್ ಐದು, ಎರಡನ್ನು ನಾವು ಗುಣಿಸಿದರೆ ನಮಗೆ ಆರು ಪಾಯಿಂಟ್ ಎರಡು ಐದು ನಮಗೆ ಸಿಗುತ್ತದೆ. This equal to ವಿದ್ಯಾರ್ಥಿಗಳೇ ಎರಡು ಗುಂಡ್ಲೆ ಮೂರು ಪಾಯಿಂಟ್ ಒಂದು ನಾಲ್ಕು ಗುಂಡ್ಲೆ ಇಪ್ಪತ್ತೆರಡು ಪಾಯಿಂಟ್ ಐದು, ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ನೂರ ನಲವತ್ತೊಂದು ಪಾಯಿಂಟ್ ಮೂರು ಸಿಗುತ್ತದೆ. ಪ್ಲಸ್ ಪ್ಲಸ್ ಇಲ್ಲಿ ನಾಲ್ಕು ಗುಂಡ್ಲೆ ಮೂರು ಪಾಯಿಂಟ್ ಒಂದು ನಾಲ್ಕು ಗುಂಡ್ಲೆ ಆರು ಪಾಯಿಂಟ್ ಎರಡು ಐದು, ಈ ಮೂರು ಬೆಲೆಗಳನ್ನು ನಾವು ಗುಣಿಸಿದರೆ ನಮಗೆ ಎಪ್ಪತ್ತೆಂಟು ಪಾಯಿಂಟ್ ಐದು ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ ನೂರ ನಲವತ್ತೊಂದು ಪಾಯಿಂಟ್ ಮೂರು ಪ್ಲಸ್ ಎಪ್ಪತ್ತೆಂಟು ಪಾಯಿಂಟ್ ಐದು, ಈ ಎರಡು ಬೆಲೆಗಳನ್ನು ನಾವು ಕೂಡಿಸಿದರೆ ನಮಗೆ ಎರಡುನೂರ ಹತ್ತೊಂಬತ್ತು ಪಾಯಿಂಟ್ ಎಂಟು ಮಿಲಿಮೀಟರ್ ಸ್ಕ್ವೇರ್ ನಮಗೆ ವಿಸ್ತೀರ್ಣ ಸಿಗುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ ಈ ಒಂದು ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ ಅದು ಎರಡು ನೂರ ಹತ್ತೊಂಬತ್ತು ಪಾಯಿಂಟ್ ಎಂಟು ಚದರ ಮಿಲಿಮೀಟರ್ ಅಥವಾ ಮಿಲಿಮೀಟರ್ ಸ್ಕ್ವೇರ್ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.